ಯು.ಟಿ ಖಾದರ್ ಜಾತ್ಯತೀತ ನೆಲೆಯಲ್ಲಿ ಸಹಾಯ ಮಾಡುವಂತಹ ವ್ಯಕ್ತಿ. ಇದೀಗ ಸ್ಪೀಕರ್ ಆಗಿರುವುದರಿಂದ ಈಗ ಅವರು ತಮ್ಮ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿರಬಹುದು, ಆದರೆ ನಮ್ಮ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರ ಬಗ್ಗೆ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದು ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಅವರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲರಿಗೆ ಟಾಂಗ್ ನೀಡಿದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ತನಿಖೆ ಮೊದಲೇ ಕ್ಲೀನ್ ಚಿಟ್ ಹೇಳಿಕೆ ನೀಡಿರುವ ಸ್ಪೀಕರ್ ಯು.ಟಿ ಖಾದರ್ ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಸತೀಶ್ ಕುಂಪಲ್ ಈ ಹೇಳಿಕೆಯನ್ನು ಖಂಡಿಸಿ ನಗರದ ಮಲ್ಲಿಕಟ್ಟೆ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದವರು, ಸುಹಾಸ್ ಶೆಟ್ಟಿ ಹತ್ಯೆ ಆರೋಪಿಗಳಿಗೆ ಶಿಕ್ಷೆಯಾಗಬೇಕೆನ್ನುವುದು ಸ್ಪೀಕರ್ ಅವರ ಧೋರಣೆ ಹೌದು. ಅವರು ಕ್ರಿಮಿನಲ್ ಕೃತ್ಯಗಳಿಗೆ ಸಹಾಯ ಮಾಡುವ ವ್ಯಕ್ತಿ ಅಲ್ಲ. ಹತ್ಯೆಗೀಡಾದ ಸುಹಾಸ್ 2 ಕೊಲೆ ಪ್ರಕರಣದಲ್ಲಿದ್ದವರು. ಹಾಗೆಂದು ಅವರನ್ನು ಹಾಗೆ ಮಾಡಬೇಕೆಂದು ಹೇಳುವುದಿಲ್ಲ. ಕ್ರಿಮಿನಲ್ ಕೃತ್ಯಗಳಿಗೆ ಕಡಿವಾಣ ಹಾಕಬೇಕೆನ್ನುವುದು ಖಾದರ್ ನಿಲುವು ಎಂದರು.
ವಿಧಾನಸಭೆ ಸ್ಪೀಕರ್ ಆಗಿದ್ದಾರೆ, ನಮ್ಮ ಕ್ಷೇತ್ರದ ಶಾಸಕರಾಗಿದ್ದಾರೆ. ಇವತ್ತು ಅವರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಇದು ಸರಿಯಾದ ರೀತಿ ಅಲ್ಲ ಅಂತ ನಾನು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ನಮ್ಮ ಶಾಸಕರು ಇವರಿಗೆ ಸಹಾಯ ಮಾಡಿದ್ದಾರೆ, ಏನೇನು ಅಪಪ್ರಚಾರಗಳನ್ನು ನಾವು ಹೇಳೋದು, ಏನು ಸಹಾಯ ಮಾಡಿದ್ದಾರೆ ಅವರು? ಯಾರಿಗೂ ಅವರು ಇಂಥ ಅಪರಾಧಗಳಿಗೆ ಮತ್ತು ಕ್ರಿಮಿನಲ್ಸ್ಗಳಿಗೆ ಯಾವತ್ತೂ ಅವರು ಹೆಲ್ಪ್ ಮಾಡುವವರಲ್ಲ. ಯಾವುದೇ ಅವರ ಸಮಸ್ಯೆಗಳು ಬೇರೆ ಯಾರು ಯಾವ ಸಮಸ್ಯೆಗೆ ಬಂದರೂ ಅವರು ಜನರಿಗೆ ಸ್ಪಂದಿಸುವಂಥ ವ್ಯಕ್ತಿ. ಯಾವುದೇ ಕ್ರಿಮಿನಲ್ ಇದಕ್ಕೆಲ್ಲ ಅವರು ಯಾವುದಕ್ಕೂ ಕೈ ಹಾಕೋದಿಲ್ಲ. ಯಾವುದೇ ಎಲ್ಲ ಬಿಟ್ಟು ಒಂದು ಸ್ಟೇಷನ್ಗೆ ಫೋನ್ ಮಾಡಲಿಕ್ಕೆ ಕೂಡ ಅವರು ಹೋಗೋದಿಲ್ಲ, ಫೋನ್ ಕೂಡ ಮಾಡೋದಿಲ್ಲ. ಇಷ್ಟಿರುವಾಗ ಅವರ ಬಗ್ಗೆ ಅಪಪ್ರಚಾರ ಮಾಡೋದು ಸರಿಯಲ್ಲ. ದಿವಂಗತ ಈಗ ಏನಾದ
ಆ ಹೇಳಿಕೆ ಅಗತ್ಯ ಇತ್ತ? ಒಬ್ಬ ಸ್ಪೀಕರ್ ಸ್ಥಾನದಲ್ಲಿದ್ದ ವ್ಯಕ್ತಿ ಆ ರೀತಿ ಪ್ರತಿಕ್ರಿಯಿಸುವ ಅಗತ್ಯ ಇತ್ತು ಅಂತ ಅನ್ನಿಸ್ತದೆ.
ಹಾಂ ಹಾಂ ಹ್ಞೂ ಇಲ್ಲ
ಈಗ ಅವರು ನಿನ್ನೆ ಆರೋಪ ಮಾಡುವಾಗಲೂ ನಾವು ಅವರು ಆ ರೀತಿ ಹೇಳಿದ್ರಿಂದ ನಾವು ಇದನ್ನ ಹೇಳ್ತಿದ್ದೇವೆ ಅಂತ ಸ್ಪಷ್ಟವಾಗಿ ಹೇಳಿ ಆರೋಪ ಮಾಡಿದ್ದಾರೆ. ಫಾಜಿಲ್ ಕುಟುಂಬದ ಪಾತ್ರ ಇದೆ ಇಲ್ಲ ಅನ್ನುವ ಬಗ್ಗೆ ತನಿಖೆ ಆಗುವ ಮುಂಚೆ ಅವರು ರಿಯಾಕ್ಟ್ ಮಾಡುವ ಅಗತ್ಯ ಏನಿತ್ತು?
ಹಾಂ ರಿಯಾಕ್ಟ್ ಮಾಡುವಾಗ ಅವರಾಗಿ ಹಾಗೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅವರು ಮಾತಾಡುವಾಗ ಅವರ ಫ್ಯಾಮಿಲಿಯವರು ಯಾರು ಬಂದು ಮಾತಾಡಿ ಈಗ ಹೇಳಿರ್ಬೋದು, ಅದು ತನಿಖೆ ಆಗಲಿ ಅಂತ ಹೇಳಿರ್ಬೋದು ಹೊರತು ಅದು ಮಾಡಿ ತಪ್ಪಲ್ಲ ಅಂತ ಅವರು ಮಾಡಿ ತಪ್ಪು ಅಂತ ಇದು ಮಾಡ್ತಾರೆ ಹೊರತು ಅದಕ್ಕೆ ಸಪೋರ್ಟ್ ಮಾಡಿ ಏನು ಮಾತಾಡಿಲ್ಲ ಅವರು.
ಫಾಜಿಲ್ ಕುಟುಂಬದವರು ಮಾತಾಡಿದ ಅವರವರು ಮಾತಾಡಿದ್ದು ತಪ್ಪಂತಲ್ಲ,
ಹಾಂ,
ಮೀಡಿಯಾದ ಮುಂದೆ ಯಾಕೆ ಹೇಳ್ಬೇಕಿತ್ತು?
ಮೀಡಿಯಾದ ಮುಂದೆ ಮತ್ತೆ ಇವರು ಹೇಳುವ ಅಗತ್ಯ ಇತ್ತಾ ಅಂತ.
ಈಗ
ಅವರೊಬ್ಬರು ಜವಾಬ್ದಾರಿ ಸ್ಥಾನದಲ್ಲಿದ್ದರು ಇತ್ತು. ಅಟ್ಲೀಸ್ಟ್ ಒಂದು ಪೊಲೀಸ್ ತನಿಖೆ ಆಗಿ ಅವರು ಸ್ಟೇಟ್ಮೆಂಟ್ ಕೊಡುವಾಗ ಯಾರು ಅರೆಸ್ಟ್
ಅದನ್ನೇ ಹೇಳುದು
ಇದು ಖಂಡಿತವಾಗಿ ಅದೇ ರೀತಿ ಹೇಳಿದ್ದು, ತಪ್ಪು ಅರ್ಥೈಸ್ಕೊಳ್ಬಾರ್ದು.
ಕೂಡ ಆಗಿಲ್ಲ. ಅದು ಸ್ವಲ್ಪ ಗಡಿಬಿಡಿ ಮಾಡಿದ್ರು ಅಂತ ಅನಿಸಲ್ಲ.
ಖಂಡಿತವಾಗಿಯೂ ಅದೇ ರೀತಿ ಹೇಳಿದ್ದು.
ಅವ್ರು ಹೇಳಿದ ಅದೇ ರೀತಿ.
ಯಾಕೆಂತ ಹೇಳಿದ್ರೆ ತಂದೆ ಇವರ ಹತ್ರ ಫೋನ್ ಮಾಡಿ ಭಿನ್ನವಿಸಿ ಏನಂತ ಹೇಳಿದ್ರೆ, ನಾವು ಎಲ್ಲವೂ ದೇವರ ಹತ್ರ ಬಿಟ್ಟಿದ್ದೇವೆ, ನಾವು ಯಾವುದೇ ವೈಷಮ್ಯಕ್ಕೆ ಅಥವಾ ಅದನ್ನು ಮಾಡುವಂತ ಇದರಲ್ಲಿ ಇಲ್ಲ, ನಾವೆಲ್ಲವೂ ದೇವರಕ್ಕೆ ಬಿಟ್ಟಿದ್ದೇವೆ, ನಮಗೆ ಪುನಃ ಪುನಃ ಪೊಲೀಸ್ನವರು ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳುವಾಗ ಇವರ ಹತ್ರ ಹೇಳಿದ ತಕ್ಷಣ ಮಾಧ್ಯಮದವರು ಅದೇ ರೀತಿ ಅವರ ಹತ್ರ ಪ್ರಶ್ನೆ ಮಾಡಿದ್ರು. ಅವಾಗ ಅವರು ಹೇಳಿದಿಷ್ಟೇ, ಇದು ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಅವರು ಕೂಡ ಇವತ್ತು ನನ್ನ ಹತ್ರ ಮಾತಾಡಿದ್ದಾರೆ, ಅವರು ಏನು ಇದರಲ್ಲಿ ಭಾಗಿಯಾದ ಲಕ್ಷಣ ಇಲ್ಲ, ಅವರ ತಂದೆ ಹೇಳಿದ್ದಾರೆ ಅಂತ ಹೇಳಿ. ಇವತ್ತು ಯಾರು ಆದಿಲ್ ಅಥವಾ ಯಾರು ಅದರಲ್ಲಿ ಭಾಗಿ ಆಗಿದ್ದಾರೆ ಅಂತ ಹೇಳ್ತೇವೆ.